ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಮಾಜಿ ಸಚಿವ HD ರೇವಣ್ಣನವರ ಜಾಮೀನು ಅರ್ಜಿಯ ವಿಚಾರಣೆ ನಡೆದಿದೆ. ಜೈಲು ಕಂಟಿನ್ಯೂ ಆಗತ್ತಾ, ಬೇಲ್ ಸಿಗುತ್ತಾ? ಕೆಲವೇ ಕ್ಷಣಗಳಲ್ಲಿ ನಿರ್ಧಾರ ಆಗುತ್ತೆ. SIT ಪರ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳ ವಾದ, HD Revanna ಪರ ಖ್ಯಾತ ಕ್ರಿಮಿನಲ್ ವಕೀಲ CV Nagesh ವಾದ. ಕೆಲವೇ ಕ್ಷಣಗಳಲ್ಲಿ ತೀರ್ಪು. ಒಂದು ಕಡೆ HD ರೇವಣ್ಣವರ ಜಾಮೀನು ಅರ್ಜಿಯ ತೀರ್ಪು, ಇನ್ನೊಂದು ಕಡೆ ಅಲ್ಲಿ ದೂರದ ವಾರಣಾಸಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ. ತೀರ್ಪು ಮೊದಲು ಬರುತ್ತಾ, ರೋಡ್ ಶೋ ಮೊದಲು ಆರಂಭ ಆಗುತ್ತಾ ನೋಡೋಣ. ಎರಡೆರಡು ದಿವಸ ಗಂಟೆಗಟ್ಟಲೆ ವಾದ ಪ್ರತಿವಾದಗಳು ನಡೆದಿದ್ದಾವೆ. ಎರಡೂ ಕಡೆಯ ವಾದ ಪ್ರತಿವಾದಗಳನ್ನು ನೋಡಿದ್ರೆ ಒಂದು ವಿಷಯ ಸ್ಪಷ್ಟ ಆಗುತ್ತೆ. SIT ಪರ ವಾದ ಮಂಡಿಸಿದ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಮತ್ತು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ HD Revanna ಬಂಧಿತರಾಗಿರುವ ಪ್ರಕರಣ ಏನಿದೆ, ಕಿಡ್ನಾಪ್ ಕೇಸು, ಅದನ್ನ ಸ್ಟ್ಯಾಂಡ್ ಅಲೋನ್ ಆಗಿ ನೋಡುವ ಮನಸ್ಸಿಲ್ಲ, ಅದನ್ನೊಂದು ಪ್ರತ್ಯೇಕ ಪ್ರಕರಣವಾಗಿ ನೋಡಲೇಬೇಡಿ ಅಂತಾರೆ. ಅವರ ಮಗನ ಸ್ಕ್ಯಾಂಡಲ್ ನೋಡಿ, ಅದೆಂಥ ಪ್ರಭಾವಿ ಕುಟುಂಬ ಅನ್ನೋದು ನೋಡಿ, ಸ್ಟ್ಯಾಂಡ್ ಅಲೋನ್ ಕೇಸ್ ಆಗಿ ನೋಡಬೇಡಿ ಅಂತ. CV Nagesh ವಾದ ಅದೇ ಬೇರೆ, ಇದೇ ಬೇರೆ. ಯಾವ ಪ್ರಕರಣದಲ್ಲಿ ಅವರನ್ನು ಅರೆಸ್ಟ್ ಮಾಡಿದ್ದೀರೋ ಆ ಪ್ರಕರಣದಲ್ಲಿ ಜಾಮೀನು ಕೊಡಬೇಕೋ ಕೊಡಬಾರ್ದು, ನ್ಯಾಯಾಲಯ ಅಷ್ಟನ್ನು ಮಾತ್ರ ಪರಿಗಣಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಅವರ ಬಂಧನ ಆಗಿರೋದು ಕಿಡ್ನಾಪ್ ಪ್ರಕರಣದಲ್ಲಿ. ಒಬ್ಬ ಹುಡುಗ ಸತೀಶ್ ಬಾಬು ಅನ್ನುವ ಪರಿಚಯಸ್ಥನೊಬ್ಬ ಬಂದು ನಮ್ಮ ತಾಯಿಯನ್ನ ರೇವಣ್ಣವರು ಕರೀತಿದ್ದಾರೆ ಬಾ ಅಂತ ಕರ್ಕೊಂಡು ಹೋದ. ಆಕೆಯ ಬಗ್ಗೆ ಸುಳಿವಿರಲಿಲ್ಲ.
3-4 ದಿನಗಳ ನಂತರ ಒಂದ್ಸಲ ವಾಪಸ್ ಕಳಿಸಿದ್ರು, ಮತ್ತೆ ಕರ್ಕೊಂಡು ಹೋದ್ರು. ಪ್ರಕರಣ ದಾಖಲಾದ ನಂತರ ಪೊಲೀಸರು ಕರ್ಕೊಂಡು ಬಂದು ಬಿಟ್ಟಿದ್ದಾರೆ. ಇದು ಕೇಸು, ಇದು FIR. CV Nagesh ಅವರು ಹೇಳೋದು ಇದನ್ನ ಮಾತ್ರ ಪರಿಗಣಿಸಬೇಕು. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನು ಹೇಳ್ತಾರೆ? ಇಲ್ಲ, ದೊಡ್ಡದೊಂದು ಸ್ಕ್ಯಾಂಡಲ್ ಆಗಿದೆ, ಅವರ ಮಗ ದೇಶ ತೊರೆದು ಹೋಗಿದ್ದಾನೆ, ಆತ ದೇಶ ತೊರೆಯೋದಕ್ಕೆ ಇಡೀ ಕುಟುಂಬದ ಕಾನ್ಸ್ಪಿರಸಿ ಇದೆ, ಅನೇಕ ಸಂತ್ರಸ್ತೆಯರ ಹೇಳಿಕೆಗಳಿದ್ದಾವೆ, ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ, ಇವರ ಮಗ ಕಳೆದ ಸಲ ಚುನಾವಣಾ ಅಕ್ರಮ ಮಾಡಿದ್ದಕ್ಕೆ MP ಸ್ಥಾನದಿಂದ ಅನರ್ಹಗೊಂಡಿದ್ರು, ಹೈಕೋರ್ಟ್ ಆದೇಶ ಇದೆ, ಇದೊಂದು ಪ್ರಭಾವಿ ಕುಟುಂಬ, ಇದೆಲ್ಲವನ್ನು ಪರಿಗಣಿಸಿ ಜಾಮೀನು ಕೊಡಬೇಡಿ. SITಯ ವಾದ ಇದು. ಎರಡು ಕಡೆಯ ವಾದ ಪ್ರತಿವಾದಗಳನ್ನು ನ್ಯಾಯಾಲಯ ಕೇಳಿಸಿಕೊಂಡಿದೆ. CV Nagesh ಖ್ಯಾತ ಕ್ರಿಮಿನಲ್ ವಕೀಲ. ಕಿಡ್ನಾಪ್ ಅಂದರೆ ಏನು, ಈ ಪ್ರಕರಣ ಕಿಡ್ನಾಪ್ ವ್ಯಾಪ್ತಿಯಲ್ಲಿ ಬರುವುದಿಲ್ಲ ಅಂತ ಗಂಟೆಗಟ್ಟಲೆ ವಾದ ಮಾಡಿದ್ದಾರೆ. ಯಾರನ್ನಾದರೂ ಒತ್ತೆಯಾಳಾಗಿಟ್ಟುಕೊಂಡು ದುಡ್ಡಿಗಾಗಿ, ಒಡವೆ ವಸ್ತುಗಳಿಗಾಗಿ ಚಿತ್ರಹಿಂಸೆ ಕೊಟ್ಟಿದ್ರೆ ಅದನ್ನು ಕಿಡ್ನಾಪ್ ಅನ್ನಬೇಕು. ಯಾರನ್ನಾದರೂ ಅವರ ಇಚ್ಛೆಗೆ ವಿರುದ್ಧವಾಗಿ ತಮ್ಮ ಹತ್ರ ಇಟ್ಕೊಂಡಿದ್ದೆಲ್ಲ ಕಿಡ್ನಾಪ್ ಆಗೋದಿಲ್ಲ ಅಂತ CV Nagesh ಅವರ ವಾದ. IPC section 364A ಹಾಕಿದ್ದಾರೆ ಇದರಲ್ಲಿ. ಆರೋಪ ಸಾಬೀತಾದರೆ ಜೀವಾವಧಿ ಶಿಕ್ಷೆಯಾಗುವಂಥ ಪ್ರಕರಣ ಇದು, ಜೀವಾವಧಿ ಶಿಕ್ಷೆಯಾಗುವಂಥ ಪ್ರಕರಣ. ಅಂಥ ತಪ್ಪು ರೇವಣ್ಣ ಏನು ಮಾಡಿದ್ದಾರೆ ಹೇಳಿ ಅಂತ CV Nagesh ಕೇಳ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ತೀರ್ಪು ಬರುತ್ತೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ, KR ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ FIR ಆಗಿತ್ತು. ಮೊದಲಿಗೆ ಈ ಪ್ರಕರಣದಲ್ಲಿ ಅಕ್ಯೂಸ್ ನಂಬರ್ 2 ಅರೆಸ್ಟ್ ಆಗೋದು. ಎರಡನೆಯ ಆರೋಪಿ ಸತೀಶ್ ಬಾಬು ಅರೆಸ್ಟ್ ಆಗ್ತಾನೆ.
ಒಂದು ಆಶ್ಚರ್ಯ ಅಂದರೆ ಸತೀಶ್ ಬಾಬುನನ್ನ SIT ಅಧಿಕಾರಿಗಳ ಕಸ್ಟಡಿಗೆ ಕೇಳದೆ ನೇರವಾಗಿ ಜುಡಿಷಿಯಲ್ ಕಸ್ಟಡಿ ಕಳಿಸ್ಬಿಡ್ತಾರೆ. ಜಾಮೀನು ಅರ್ಜಿಯ ತೀರ್ಪಿಗೆ ಕ್ಷಣಗಣನೆ. ಇನ್ನೊಂದು ಕಡೆ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.